ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಒಂದು multi purpose pouch ಹೊಲಿಯೋದು ಹೇಗಂತ ತೋರಿಸ್ತೇನೆ. ನೋಡಿ, ಇದಕ್ಕೆ ನಾನು ಒಂದು ಸ್ಯಾರಿ ಆರ್ಗನೈಸರ್ ಹೊಲಿದಿದ್ದೆ, ಅದರ ಸೈಡ್ ಕಟ್ ಮಾಡಿದ್ದು ನೋಡಿ, ಬಾಕ್ಸ್ ಥರ ನಾವು ಲಾಸ್ಟ್ ಕಟ್ ಮಾಡ್ತೀವಲ್ಲ ಆ ಪೀಸು ಯೂಸ್ ಮಾಡ್ತಾಯಿದ್ದೀನಿ. ಅದು ಸೈಡಿನ ಹೊಲಿಗೆ ಬಿಚ್ಕೊಂಡು ನೋಡಿ ಈ ಥರ ಓಪನ್ ಮಾಡಿಕೊಂಡೆ. ಇದ್ರ ಆಲ್ರೆಡಿ ಇದಕ್ಕೆ ಕ್ಯಾನ್ವಾಸು ಮತ್ತು ಲೈನಿಂಗು ಕೂಡಿಸ್ಕೊಂಡಿದೆಯಲ್ಲ, ಇದರ ಉದ್ದ 11 ಇಂಚಿದೆ, ಅಗಲ 6 ಇಂಚಿದೆ. ಇದು ನೋಡಿ 2 ಪೀಸ್ ತೊಗೊಂಡಿದ್ದೀನಿ, ಪೌಚಿನ ಎರಡು ಕಡೆ ಒಂದೊಂದು ಪೀಸು. ಹಾಗೆ ಒಂದು ಪರ್ಸ್ಗೆ ಜಿಪ್ ತೊಗೊಂಡಿದ್ದೀನಿ, ಜಿಪ್ಪಿನ ಜೊತೆ ಒಂದು ರನ್ನರ್ ತೊಗೊಂಡಿದ್ದೀನಿ. ಜಿಪ್ಪು 11.5 ಇಂಚು ಉದ್ದ ಇದೆ. 2 ಬೆಲ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ದೊಡ್ಡ ಬೆಲ್ಟ್ 5.5 ಇಂಚಿದೆ, 1/4 ಇಂಚು ಅಗಲ ಇದೆ. ಚಿಕ್ಕ ಬೆಲ್ಟು 2.5 ಇಂಚಿದೆ, ಹಾಗೆ ಅಗಲ ಇಂಚಿದೆ. ಹಾಗೆ 2 ಪೈಪಿಂಗ್ ಮೇಲೆ ಪೈಪಿಂಗ್ ಕೊಡಲಿಕ್ಕಂತ 2 ಪೀಸು ರೆಡಿ ಮಾಡಿ ಇಟ್ಕೊಡ್ತೀನಿ. 11 ಇಂಚು ಉದ್ದ, 2 ಇಂಚು ಅಗಲ, ಅಂದರೆ ಸ್ವಲ್ಪ ಜಾಸ್ತಿ, ಒಂದು ಅರ್ಧ ಇಂಚು ಜಾಸ್ತಿ ಇದೆ. ಆಮೇಲೆ ಕಟ್ ಮಾಡಿ ತೆಗಿಬೋದು. ಈಗ ನಾ ಮೊದಲಿಗೆ ನೋಡಿ ಹೀಗೆ ಪೈಪಿಂಗು ಉಲ್ಟಾ ಸೈಡ್ ಇಟ್ಕೊಂಡು ಹೊಲಿದು ನೋಡಿ ಈ ಥರ ಮೇಲ್ಮುಖ ತೊಗೊಂಡು ಡಬಲ್ ಫೋಲ್ಡ್ ಮಾಡಿ ಹೊಲ್ಕೊಂಡು ಬರ್ತೀನಿ. ನೋಡಿ ಈ ಥರ ಜಿಪ್ ಕೂಡಿಸುವಲ್ಲಿ ಇದು ಪೈಪಿಂಗು ಹೊಲ್ಕೊಬರ್ತೀನಿ. 2 ಪೀಸಿಗೂ ಹಾಗೆ ಹೊಲ್ಕೊಂಡು ಬರ್ತೀನಿ. ನೋಡಿ 2 ಪೀಸ್ ಬಟ್ಟೆ ತೊಗೊಂಡಿದ್ದೀನಿ, 2 ಹಾಗೆ ನೋಡಿ ಹೊಲ್ಕೊಂಡು ಬಂದೆ. ಎಕ್ಸ್ಟ್ರಾ ಇರೋದ ಕಟ್ ಮಾಡಿ ತೆಗಿತೀನಿ. ಹೀಗೆ ಕಟ್ ಮಾಡಿ ತೆಕ್ಕೊಂಡು ಈಗ ಎರಡಕ್ಕೂ ಜಿಪ್ಪು ನೋಡಿ ಈ ಕೂಡಿಸ್ತೀನಿ. ನೋಡಿ ಈ ಥರ ಜಿಪ್ಪ ಇಟ್ಕೊಂಡು ಅದ್ರ ಮೇಲೆ ಜಿಪ್ಪು ರೈಟ್ ಸೈಡ್ ಇಟ್ಕೋಬೇಕು. ಹಾಗೆ ಫೆಬ್ರಿಕ್ಕು ಅದ್ರ ಮೇಲೆ ಸರಿಯಾಗಿ ಹೀಗೆ ಇಟ್ಕೊಂಡು ಮೇಲಿಂದ ಸ್ಟಿಚ್ ಹಾಕಿ ಜಾಯಿನ್ ಮಾಡ್ತೀನಿ. ಹಾಗೆ ಜಿಪ್ಪಿನ ಇನ್ನೊಂದು ಕಡೆ ಇನ್ನೊಂದು ಪೀಸ ನೋಡಿ ಹೀಗೆ ಮೇಲ್ಮುಖವಾಗಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ ಎರಡು ಜಾಯಿನ್ ಮಾಡ್ಕೊಬಂದೆ. ಈಗ ಬೆಲ್ಟ ನೋಡಿ ಎರಡು ಆ ಜಿಪ್ಪನ ಮಧ್ಯ ಸರಿ ಬರುವಂಗೆ ಎರಡು ಕಡೆ ಇಟ್ಟು ಪಿನಪ್ ಮಾಡ್ಕೊಳ್ತೀನಿ. ನೋಡಿ ಈ ಕಡೆ ಒಂದು, ಹಾಗೆ ಈ ಕಡೆ ಇನ್ನೊಂದು ಇಟ್ಕೊಂಡು ಹೀಗೆ ಮಡ್ಚ್ಕೊಂಡು ನೋಡಿ ಇಲ್ಲಿ ಎಂಡಿಗೆ ಇಟ್ಕೊಂಡು ಒಂದು ಸ್ಟಿಚ್ ಹಾಕ್ಕೊಳ್ತೀನಿ. ಆಮೇಲೆ ಸೈಡ್ ಹೊಲಿಬೇಕಾದ್ರೆ ಅದು ಈಜಿ ಆಗುತ್ತೆ. ನೋಡಿ ಹೀಗೆ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ.
ನೋಡಿ, ಎರಡು ಒಂದು ಸ್ಟಿಚ್ ಹಾಕಿ ಹೊಲ್ಕೊಂಡು ಬಂದೆ. ಈಗ ನೋಡಿ, ಹೀಗೆ ಉಲ್ಟಾ ಸೈಡು ಮಡ್ಚ್ಕೊಂಡು ಕೆಳಗಡೆ ಪೌಚಿನ ಕೆಳಗಡೆ ಒಂದು ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಸ್ಟಿಚ್ ಹಾಕಿ ಕೂಡಿಸ್ಕೊಬಂದೆ. ಈಗ ಸೈಡ್ ನೋಡಿ, ನಾವು ಸರಿ ಏನು ಈಗ ಕೆಳಗೆ ಹೊಲಿಗೆ ಹಾಕಿದ್ದೀವಲ್ಲ ಅದು ಮತ್ತು ಜಿಪ್ಪಿನ ಮಧ್ಯಭಾಗ ಲೈನ್ ಆಗೋಂಗೆ ಇಟ್ಕೊಂಡು ಪಿನಪ್ ಮಾಡಿಕೊಂಡು ಎರಡೂ ಕಡೆ ಸೈಡಿಗೆ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೀಗೆ ಈ ಕಡೆ ಆ ಕಡೆ ಎರಡು ಕಡೆ ಹೊಲಿಗೆ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲಿಗೆ ಹಾಕ್ಕೊಂಡು ಬಂದೆ. ಈಗ ನಾಲ್ಕು ಕಾರ್ನರಲ್ಲಿ ಒಂದೊಂದು ಇಂಚಿಗೆ ಉದ್ದದಲ್ಲಿ 1 ಇಂಚು, ಅಗಲದಲ್ಲಿ 1 ಇಂಚು. ನೋಡಿ, ಹೊಲಿಗೆ ಬಿಟ್ಟು ನಾವೀಗೇನು ಸೈಡ್ ಹೊಲಿದಿದ್ದೀವಲ್ಲ ಅದರಿಂದ ಬಿಟ್ಟು 1 ಇಂಚಿಗೆ ಉದ್ದ 1 ಇಂಚು ಅಗಲ ಇದು ಮಾಡಿ ಬಾಕ್ಸ್ ರೆಡಿ ಮಾಡ್ಕೊಳ್ತೀನಿ. ಹೀಗೆ ನಾಲ್ಕು ಮೂಲೆಗೂ ಬಾಕ್ಸು ರೆಡಿ ಮಾಡ್ಕೊಳ್ತೀನಿ, ಒಂದೊಂದು 1 ಬೈ 1 ಇಂಚಿಂದು. ನೋಡಿ, ಹೀಗೆ ನಾಲ್ಕು ಕಡೆ ಬಾಕ್ಸ್ ರೆಡಿ ಮಾಡ್ಕೊಬಂದೆ. ಈಗ ಬಾಕ್ಸಿನ ಸೈಡಿಗಿರೋ ಬಟ್ಟೆನೆಲ್ಲ ನೋಡಿ ಕಟ್ ಮಾಡಿ ತೆಗಿತೀನಿ. ನೋಡಿ, ನಾಲ್ಕು ಕಡೆ ಕಟ್ ಮಾಡಿ ತೆಗೆದೆ. ಮೊದಲು ಆವಾಗ ಪಿನ್ ಹಾಕ್ಕೊಂಡಿದ್ನಲ್ಲ ಅದು ತೆಕ್ಕೊಂಡು ಈಗ ನೋಡಿ ಇದು ಈ ಥರ ಹಿಡ್ಕೊಂಡು ಹೀಗೆ ನೋಡಿ, ಇನ್ನೊಮ್ಮೆ ತೋರಿಸ್ತೀನಿ. ಹೀಗೆ ಓಪನ್ ಮಾಡಿ ಇಟ್ಕೊಂಡು ಸ್ಟ್ರೇಟ್ ಲೈನ್ ಬರುತ್ತೆ, ಅಲ್ಲಿ ನಾಲ್ಕು ಮೂಲೆಗೂ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಎಲ್ಲ ಕಡೆ ಹೊಲಿಗೆ ಹಾಕಿ ಜಾಯಿಂಟ್ ಮಾಡ್ಕೊಂಬಂದೆ. ಹಾಗೆ ಎಲ್ಲ ಓವರ್ಲಾಕ್ ಮಾಡಿಕೊಂಡೆ. ಈಗ ಪೌಚ ಸೀದಾ ಮಾಡೋಣ. ನೋಡಿ, ಈ ಥರ ಶೇಪ್ ಅಂತೂ ಎಷ್ಟು ಸುಂದರವಾದ ಮಲ್ಟಿಪರ್ಪಸ್ ಪೌಚು ಕ್ಷಣಾರ್ಧದಲ್ಲಿ ರೆಡಿ ಆಯಿತು. ನೋಡಿ, ಒಳ್ಳೆ ಸ್ಪೇಸಿಯಸ್ ಆಗಿದೆ. ಆರಾಮಾಗಿ ನಾವು ಏನಾದರೂ ಸಾಮಾನು ನೋಡಿ, ನಾನು ಒಂಚೂರು ಸಾಮಾನು ಇಟ್ಟು ತೋರಿಸ್ತೀನಿ. ಕನ್ನಡಿ, ಕ್ಲಿಪ್ಸು, ಹಿಂಗೆ ರಬ್ಬರ್ ಬ್ಯಾಂಡ್ ಈ ಥರ ನಾವು ಯಾತಕ್ಕೆ ಬೇಕಾದರೂ ಇದನ್ನು ಯೂಸ್ಬೋದು ನಮ್ಮ ಉಪಯೋಗಕ್ಕೆ ತಕ್ಕಂಗೆ. ನೋಡಿ ನೋಡಿ ಇದರಲ್ಲಿ ಹೀಗೆ ಹಿಡ್ಕೊ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.